ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ಸಜ್ಜನ ಮಹಾಶಯರಲ್ಲಿ ವಿನಂತಿಸ್ಕೊಳ್ಳೋದೇನೆಂದರೆ, ಈಗಾಗಲೇ ಬೇಸಿಗೆಯ ಬಿರುಬಿಸಿಲು ಆರಂಭವಾಗಿದೆ. ಎಲ್ಲೆಡೆ ಪಕ್ಷಿಗಳಿಗಾಗಿ ನೀರಿನ ಸಮಸ್ಯೆ ಆಗ್ತದೆ, ನೀರಿನ ಹಾಹಾಕಾರ ಇರ್ತದೆ. ಆ ಕಾರಣಕ್ಕಾಗಿ ಮನುಷ್ಯರು ಹೇಗೋ ಪ್ರಯತ್ನ ಮಾಡಿ ತಮ್ಮ ಪೂರೈಕೆಯನ್ನು ಪೂರೈಸ್ಕೊಳ್ತಾರೆ. ಆದರೆ ಪಕ್ಷಿಗಳು ಭಾಳ ಚಡ್ಪಡಿಸ್ಬೇಕಾದಂಥ ಅನಿವಾರ್ಯತೆ ಇರ್ತದೆ. ಆ ಕಾರಣ ಸಜ್ಜನರೆಲ್ಲರೂ ಪಕ್ಷಿಗಳಿಗೋಸ್ಕರ ಒಂದಷ್ಟು ದವಸ ಧಾನ್ಯಗಳನ್ನು ಹಾಗೂ ಪಕ್ಷಿಗಳಿಗಾಗಿ ನೀರಿನ ವ್ಯವಸ್ಥೆಯನ್ನು ಮಾಡುವಂಥದ್ದು ಮಾಡಿದರೆ ಭಾಳ ದೊಡ್ಡ ದಾಸೋಹ ಆದಂಗೆ ಆಗ್ತದೆ. ಒಂದು ಎಂಟತ್ತು ರೂಪಾಯಿ ಕೊಟ್ಟರೆ ಸಣ್ಣ ಪ್ಲಾಸ್ಟಿಕ್ ಬುಟ್ಟಿಗಳು ಬರ್ತಾವೆ. ಒಂದಷ್ಟು ತಂತಿನೋ ಅಥವಾ ದಾರನೋ ಏನೋ ಕಟ್ಕೊಂಡು ಮರಗಳಿಗೆ ಅಥವಾ ಮನೆ ಮುಂದಿನ ಛಾವಣಿಗಳಿಗೆ ನೇತು ಹಾಕಿ ಅದರಲ್ಲಿ ದಿನಾ ಒಂದು ಚರಿಗೆ ನೀರು ಹಾಕಿದರೆ ಅವುಗಳಿಗೆ ನೀರಿನ ವ್ಯವಸ್ಥೆ ಅನುಕೂಲ ಮಾಡಿಕೊಟ್ಟ ಹಾಗಾಗ್ತದೆ. ಅದು ಒಂದು ದೊಡ್ಡ ದಾಸೋಹ ಅಂತಾನೆ ತಿಳಿಬೇಕು. ಮನುಷ್ಯ ಮನುಷ್ಯನಿಗೆ ಊಟ ಬಡಿಸಿದ್ರೆ ನೀರು ಕೊಟ್ಟರೆ ಮಾತ್ರ ದಾಸೋಹ ಅಲ್ಲ, ಪ್ರತಿಯೊಂದು ಜೀವ ಸಂಕುಲಕ್ಕೂ ಕೂಡ ಆಹಾರ ಒದಗಿಸಿದ್ರು ನೀರು ಕೊಟ್ಟರೆ ಅದು ಕೂಡ ದೊಡ್ಡ ದಾಸೋಹವೇ ಆಗ್ತದೆ. ಆ ಕಾರಣಕ್ಕೆ ಪಕ್ಷಿಗಳಿಗೋಸ್ಕರ ನೀರಿನ ವ್ಯವಸ್ಥೆಯನ್ನ ತಾವೆಲ್ಲ ಮಾಡ್ತೀರಾ ಅನ್ನುವಂಥ ವಿಶ್ವಾಸದೊಂದಿಗೆ ತಮ್ಮೆಲ್ಲರಿಗೂ ಧನ್ಯವಾದಗಳು.